ಪರಮ ಪೂಜ್ಯ ಶ್ರೀಗಳ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇಲ್ಲಿ ಬಂದಿರುವಂಥ ಎಲ್ಲ ಶಿಕ್ಷಕ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಪ್ರತಿ ವರ್ಷ ಇದೊಂದು ನನಗೆ ವಾರ್ಷಿಕ ಪರೀಕ್ಷೆ. ರಘು ಒಂದು ವಿಷಯ ಕಳಿಸ್ತಾರೆ ನಂಗೆ ಪ್ರತಿ ಸಲ, ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ. ನಾನು ಈ ವಿಷಯ ಯಾಕೆ ಅಂತ ಇದುವರೆಗೂ ಕೇಳಿಲ್ಲ ಅವ್ರನ್ನ. ಅದು ನನ್ನ ಪರೀಕ್ಷೆ ಅಂತ ಹೇಳಿದ್ನಲ್ಲ, ಆ ವಿಷಯನೇ ಹಂಗಿರುತ್ತೆ ಅವ್ರು ಕೊಟ್ಟಿರೋದು. ಅವರು ಆಗಲೇ ಹೇಳಿದ್ರಲ್ಲ, ಓದ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓದ್ಬೇಕು ಅದನ್ನು. ವಿಷಯ ಏನು ಅಂತಂದರೆ, ಬದುಕೆಂಬ ಇರವ ಮರೆವ ಮೆರವಣಿಗೆ ಅಂತ. ಅದು ಏನು ಮಾತಾಡಬೇಕು ಅಂತ ಗೊತ್ತಾಗ್ಬೇಕಾದ್ರೆ ಒಂದು ಐದು ನಿಮಿಷ ಬೇಕು. ನಾನು ಅಂದ್ಕೊಂಡೆ ಇದೇನು ವಿಷಯ ಇದು, ಬದುಕೆಂಬ ಇರವ ಮರೆವ ಮೆರವಣಿಗೆ ಅಂತ. ಸ್ವಲ್ಪ ಪದ ಪಲ್ಲಾಟ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ. ಬದುಕೆಂಬ ಮೆರವಣಿಗೆ ಅದು ಇರವನ್ನು ಮರೆಸ್ತದೆ ಅಂತ. ಭಾಳ ಚೆನ್ನಾಗಿದೆ ಇದು. ಬದುಕು ಅನ್ನುವಂಥ ಒಂದು ದೊಡ್ಡ ಮೆರವಣಿಗೆ ಇದೆಯಲ್ಲ, ಈ ಮೆರವಣಿಗೆ ಗದ್ದಲದಲ್ಲಿ ಸೇರಿಕೊಂಡಾಗ ನಮಗೆ ಇರುವನ್ನೇ ಮರೆಸ್ಬಿಡ್ತದೆ ಅಂತ. ಇರುವು ಅಂದ್ರೆ ಏನು? ಭಾಳ ಮುಖ್ಯ ವಿಷಯ ಇದು. ಇರುವು ಅಂದ್ರೆ ಏನು ಅಂತ ನೋಡಿದರೆ, ಇರುವು ಅಂದ್ರೆ ಅಸ್ತಿತ್ವ. ನಾನು ಯಾರು, ನಿಜವಾಗ್ಲೂ ನಾನು ಯಾರು, ನಾನು ಯಾರು ಅಂತ ನನಗೆ ಗೊತ್ತಿಲ್ಲ. ಇದು ಬಹಳ ತಮಾಷೆ ಪ್ರಶ್ನೆ ಇದು. ನಾನು ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ನನ್ನ ಹೆಸರು ಗೊತ್ತು ನನಗೆ, ಅದು ನಾನು ಯಾರು ಅಂತ ನನಗೆ ಗೊತ್ತಿಲ್ಲ. ಇದು ಒಂದು ತಮಾಷೆ ಪ್ರಸಂಗ ಹೇಳಬೇಕು. ನಾನು ಅಮೇರಿಕೆಯಲ್ಲಿ ಯಾವುದೋ ಯೂನಿವರ್ಸಿಟಿಯಲ್ಲಿ ಪಾಠ ಮಾಡುವಾಗ ನಾನು ಯಾರು ಅನ್ನೋ ಬಗ್ಗೆ ಶಂಕರಾಚಾರ್ಯರು ಹೇಳಿದರು. ಕೋಹಂ ಕುತಾಯಾತಃ, ನಾನು ಯಾರು, ಯಾಕೆ ಬಂದಿದ್ದೇನೆ ಇಲ್ಲಿ ಅಂತ ಪ್ರಶ್ನೆ ಕೇಳ್ಕೊಂಡ್ರು ಅಂತ. ಆ ಹುಡುಗರು ನಕ್ಬಿಟ್ರು, ನಾವು ಯಾರು ಅಂತ ನಮಗೆ ಗೊತ್ತಿಲ್ವಾ ಅಂತ. ಆ ಹುಡುಗರವರು ಮುಂದೆ ಕೂತಂತ ಹುಡುಗಿನ ಕರೆದೆ, ಮೇಲೆ ಬಾ ಇಲ್ಲಿ ಅಂತ ಬಂದ್ಲು. ವಾಟ್ಸ್ your name ಅಂದೆ. ಲಿಝಿ ಅಂದ್ಲು. ಎಲಿಜಬೆತ್ತಿಗೆ ಲಿಝಿ ಅಂತ ಕರ್ಕೋತಾರೆ. I am Lizzy ಅಂದ್ಲು. ನಾಳಿದೆ, I didn't ask your name, who are you ಅಂತ ಕೇಳಿದೆ. Me, I am a final year M B A student ಅಂದ್ಲು. ಅದು I didn't ask what are you studying, but who are you? She said, I don't know, I am daughter of so and so ಅಂದ್ಲು. I didn't ask who is your father, but who are you? ತಲೆ ಕೆಟ್ಟು ಹೋಗಿರ್ಬೇಕಲ್ಲ ಆಕೆಗೆ. ಯಾವ ಕೋರ್ಸ್ ಬೇಕಾಗಿಲ್ಲ, ನಿನ್ನ ಹೆಸರು ಬೇಕಾಗಿಲ್ಲ, ನೀನು ಯಾರು ನೀನು ಯಾರು ಏನು ಹೇಳ್ತಾಳೆ. ತಲೆ ಕೆಟ್ಟು ಆಕೆ ತಲೆ ಕೆಟ್ಟು ಹೋಯ್ತಾಕಿ. ನಾನು ಯಾರ ತಂಗಿ ಅಂತ ಕೇಳಲ್ಲ ನಿನ್ನ, ಯಾರ ಅಮ್ಮ ಅಮ್ಮ ಅಂತ ಕೇಳಲ್ಲ, ಮಗಳು ಅಂತ ಕೇಳಲ್ಲ, ನಿಮ್ಮ ಪಕ್ಕದ ಮನೆಯವ್ರು ಯಾರು ಅಂತ ಕೇಳಲ್ಲ, ನೀನು ಯಾರು ನೀನು ಯಾರು ನೀನು ಯಾರು ಕೇಳ್ತಾ ಹೋದೆ. ಕೊನೆಗೆ ಆಕೆ ಒಂದು ಥಿಯರಿ ಬಂದ್ಬಿಟ್ಲು. I don't know I can answer this question, I am this body.
ನಾನು ಈ ದೇಹ ಅಂತ ಹೇಳಿದ್ಲು. ಫಸ್ಟ್ ಕ್ಲಾಸ್ ಆಯ್ತು ನನಗೆ, ಭಾಳ ಚೆನ್ನಾಗಿ ಹೇಳಿದೆಮ್ಮ, ಇದು ನಾನು ದೇಹ ಕರೆಕ್ಟ್. ನೀನು ಕೈ ಚಾಚು ಅಂದೆ, ಕೈ ಚಾಚಿದ್ಲು. What is this ಅಂತ ಕೇಳಿದೆ. My hand ಅಂದ್ಲು. ಕೇರ್ಫುಲ್ಲಾಗಿ ಹೇಳ್ಬೇಕು ನೀನು. ಇದು ನನ್ನ ಕೈ ಅಂದ್ಲು, ಇದು ನನ್ನ ಕಾಲು, ಇದು ನನ್ನ ಕಣ್ಣು, ನನ್ನ ತಲೆ, ಮೂಗು ಅಲ್ಲ. ವಿಚಾರ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ನನ್ನ ಪೆನ್ನು ಅಂತ ಹೇಳಿದರೆ ನಾನು ಬೇರೆ, ಪೆನ್ ಬೇರೆ, ಹೌದ್ ತಾನೆ? ನಾನೇ ಪೆನ್ ಆಗೋಕೆ ಸಾಧ್ಯ ಇಲ್ಲ. ನಾನೇ ಪೆನ್ ಆಗಿದ್ದರೆ ಆ ಮಾತನ್ನು ಹೇಳ್ತಿರ್ಲಿಲ್ಲ. ಇದು ನನ್ನ ಪೆನ್ನು ಅಂದರೆ ನಾನು ಬೇರೆ, ಪೆನ್ ಬೇರೆ. ಈಗ ಇದು ನನ್ನ ಕೈ ಅನ್ನೋದಾದರೆ ಯಾರದು ಹೇಳ್ತಿರೋದು? ನೀನು ಬೇರೆ, ನಿನ್ನ ಕೈ ಬೇರೆ. My legs, my head, my eyes, my nose ಅಂತ ಹೇಳಬೇಕಾದ್ರೆ ಅವೆಲ್ಲ ಬೇರೆ. ನಂದು ಅಂತ ಹೇಳೋರು ಯಾರು? ಈಗ ನೀ ಹೇಳಿದೆಲ್ಲ this is my body ಅಂದೆಲ್ಲ, my and body ಅಂದರೆ ಬಾಡಿ ಬೇರೆ, ನೀನು ಬೇರೆ. ವಿಚಿತ್ರ ಅನ್ಸಲ್ವಾ ಇದು ಹೇಳಿದಾಗ? This is my body ಅಂದರೆ is my pen ಅಂದ ಹಾಗೆ. ಪೆನ್ ಬೇರೆ, ನಾನು ಬೇರೆ. This is my body ಅಂದರೆ ನೀನು ಬೇರೆ, ಬಾಡಿ ಬೇರೆ, ನೀನು ಯಾರು? ಟೆರಿಬ್ಲಿ ಕನ್ಫ್ಯೂಸಿಂಗ್ ಅನ್ಲಕ್ಕೆ. ನಿನಗಲ್ಲ, ಶತಮಾನಗಳಿಂದ ನನಗೆ ಕನ್ಫ್ಯೂಷನ್ ಆಗಿದೆ, ನಾ ಯಾರು ಅಂತ ಗೊತ್ತಿಲ್ಲ. ಈ ಪ್ರಶ್ನೆ ಬಹಳ ಕಾಡಿದಂಥ ಪ್ರಶ್ನೆ ಎಲ್ಲರಿಗೂ. ನಾನು ಯಾರು ನಿಜವಾಗ್ಲೂ ಯಾರು? ನನಗೊಂದು ಹೆಸರು ಗುರುರಾಜ ಅಂತ ಇಟ್ಟಿದ್ದಾರೆ, ನಾನು ಇಟ್ಕೊಂಡದ್ದಲ್ಲ ಅದು, ನಮ್ಮಪ್ಪ ಇಟ್ಟದ್ದು. ಅದೊಂದು ಲೇಬಲ್ ಅಂಟಿಸ್ಬಿಟ್ಟಿದ್ದಾರೆ ನನಗೆ, ಗುರುರಾಜ ಅಂತ. ನನ್ನ ಮಕ್ಕಳು ನನಗೆ ಅಪ್ಪ ಅಂತಾರೆ, ಇದು ಲೇಬಲ್ ನನ್ನ ಮಕ್ಕಳು ಹಾಕಿದ್ದು ನನಗೆ. ನಾನು ಹೆಂಡ್ತಿ ನನ್ನ ಗಂಡ ಅಂತಾಳೆ, ಆಕೆ ಹಾಕಿದ ಲೇಬಲ್ ನನಗದು. ಇವೆಲ್ಲ ಲೇಬಲ್ ಅಂಟ್ಸ್ಕೊಂಡು ಬದುಕಿದ್ದೀನಿ ನಾನು ನಾನು ಅಂತ. ನಾನು ಯಾವ್ದು ನಿಜವಾಗ್ಲೂ ಯಾವುದು ಲೇಬಲ್ ಎಲ್ಲ ತೆಗೆದು ಹಾಕಿದ್ರೆ ಏನು ನಾನು ಅಲ್ವಾ? ಎಂಥ ತಮಾಷೆ ಅಲ್ವಾ ಇದು? ನಾನು ಯಾರು ಅಂತ ಗೊತ್ತಿಲ್ಲ. ನಿಮಗೆಲ್ಲ ಗೊತ್ತು, ಸಾಕ್ರೆಟಿಸ್ ಬಗ್ಗೆ ಗೊತ್ತು, ಮಹಾನ್ ದಾರ್ಶನಿಕ, ವಿಕ್ಷಿಪ್ತ ಮನುಷ್ಯ ಮನುಷ್ಯ. ಒಂದ್ಸಲ ಅವ್ನು ನೋಡೋದಕ್ಕೆ ಅಥೆನ್ಸಿಗೆ ಯಾರೋ ಬಂದ್ರಂತೆ, ದೂರದಿಂದ ಬಂದಿದ್ದಾರೆ, ನದಿ ದಾಟಿ ಬೆಟ್ಟ ದಾಟ್ಕೊಂಡು ಕಷ್ಟಪಟ್ಟು ಹದಿನೈದು ದಿವಸ ಪ್ರವಾಸ ಮಾಡಿ ಬಂದರು. ಎಲ್ಲಿರ್ತಾನೆ ಸಾಕ್ರೆಟಿಸ್? ಆ ಮನೆಯಲ್ಲಿ ಇರ್ತಾನೆ ಅಂತ ಯಾರೋ ಹೇಳಿದರು. ಆ ಮನೆಗೆ ಹೋದರು, ಬಾಗಿಲು ತಟ್ಟಿದ್ರು. ಸಾಕ್ರೆಟಿಸೇ ಬಾಗಿಲು ತೆಗೆದ. ಯಾರು ಬೇಕಾಗಿತ್ತು ಅಂತ ಕೇಳ್ದ. ಅವ್ರು ಹೇಳಿದ್ರು, ಸಾಕ್ರೆಟಿಸ್ ಇದ್ದಾರ ಮನೇಲಿ ಅಂತ ಕೇಳಿದ್ರು. ಇಲ್ಲ ಅಂದ. ಇವನೇ ಸಾಕ್ರೆಟಿಸು, ಅವನ ಜೊತೆಗೆ ಪ್ಲೇಟೋ ಇದ್ದಾನೆ ಜೊತೆಗೆ. ಸಾಕ್ರೆಟಿಸ್ ಇಲ್ವಾ? ಮತ್ತೆ ಈ ಮನೇಲಿ ಇರ್ತಾರೆ ಅಂತ ಹೇಳಿದರು. ನನಗೂ ಹೇಳ್ತಾರೆ ರೀ ಬಹಳ ಜನ, ಇಲ್ಲೇ ಇದ್ದಾನೆ ಅಂತ. ನನಗೆ ಸಿಕ್ಕಿಲ್ಲ ಅವನು. ಮತ್ತು ಅವನು ಹೀಗಿದ್ದಾನಂತೆ, ಕುಳ್ಳಗಾಗಿದ್ದಾನಂತೆ, ದಪ್ಪ ಮೂಗಂತೆ, ಸ್ವಲ್ಪ ವಿಕಾರವಾಗಿದ್ದಾನೆ ಅಂತ ಹೇಳ್ತಾರೆ. ನನಗೂ ಹಾಗೆ ಹೇಳಿದ್ದಾರೆ ಸಾಕಷ್ಟು ಜನ. ನನಗೆ ಸಿಕ್ಕಿಲ್ಲ ಸಾಕ್ರೆಟಿಸಿನ, ಹುಡುಕ್ತಾ ಇದ್ದೀನಿ. ನಾ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವನು. ಅವರಂದ್ರಂತೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀರಿ, ಮತ್ತು ಯಾರ ಮನೆ ಅಂತ ತೋರಿಸ್ತಾರೋ ಅವ್ರ ಮನೆಯಲ್ಲೇ ಇದ್ದೀರಿ ನೀವು, ನಿಮಗೆ ಗೊತ್ತಿಲ್ವ ಸಾಕ್ರೆಟಿಸು? ಅವ್ನು ಹೇಳ್ತಾನೆ, ನಿಜವಾಗ್ಲೂ ಕೈ ಮುಗಿದು ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ನನಗೇನೂ ಸಾಕ್ರೆಟಿಸ್ ಸಿಕ್ಕಿಲ್ಲ.
ಕೆಲವ್ರು ಹೇಳ್ತಾರೆ ಬಹಳ ಬುದ್ಧಿವಂತ ಅಂತಾರೆ, ಇನ್ನು ಕೆಲವು ಅಂತಾರೆ ಬಹಳ ವಿಕ್ಷಿಪ್ತ ಸ್ವಭಾವ, ಹುಚ್ಚುಚ್ಚಾರ ಮಾತಾಡ್ತಾನೆ ಅಂತಾರೆ. ರಾಜರು ಹೇಳ್ತಾರೆ ಅವನು ದೋ ದ್ರೋಹಿ ಅಂತ ಹೇಳ್ತಾರೆ. ಹುಡುಗರು ಹೇಳ್ತಾರೆ ಇವನು ಬದುಕ ಬದುಕೋದು ಕಷ್ಟ ಇವನ ಜೊತೆಗೆ ಅಂತಾರೆ. ಎಲ್ಲ ಹೇಳೋದನ್ನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ, ಅದು ನಿಜವಾದ ಸಾಕ್ರಟೀಸ್ ನನ್ನ ಸಿಕ್ಕೇ ಇಲ್ಲ ಇನ್ನು. ಹೌದಾ, ಮತ್ತೆ ಹೆಂಗೆ ಮಾಡೋದು? ನೀವು ಹೋಗಿ ಬನ್ನಿ, ನಾನು ಹುಡುಕ್ತಾ ಇರ್ತೀನಿ, ನೀವು ಹುಡುಕಿ ಸಿಕ್ಕರೆ ನನಗೆ ಹೇಳಿ ಅಂತ ಹೇಳಿ ಕಳಿಸ್ದ. ಆಮೇಲೆ ಪ್ಲೇಟೋ ಕೇಳ್ದ ಅವನಿಗೆ, ಅಲ್ಲಪ್ಪ ನೀವೇ ಸಾಕ್ರಟೀಸು, ನಿಮ್ಮನ್ನು ಕೇಳಿದ್ರೆ ನಂಗೆ ಗೊತ್ತಿಲ್ಲ, ಹುಡುಕಬೇಕು ಅಂತೀರಲ್ಲ ಹೇಗೆ ಅಂತ. ಅವ್ನು ಹೇಳಿದ, ನಿಜವಾಗ್ಲೂ ಹೇಳ್ತೀನಿ ಮೃಗು, ನಿನಗೂ ಹೇಳ್ತೀನಿ ಸುಳ್ಳಲ್ಲ. ಪ್ಲೇಟೋ ಹೇಳ್ತಾನೆ, ನಾನು ನಿನಗೂ ನಿನಗೂ ಹೇಳ್ತಾ ಇದ್ದೀನಿ, ನನಗೆ ಸಾಕ್ರಟೀಸ್ ಸಿಕ್ಕಿಲ್ಲ. ನೀವು ನನ್ನ ಗುರುಗಳು ಅಂತೀರಿ, ಒಪ್ಕೋತೀನಿ ನಾನು. ನನ್ನ ಸ್ನೇಹಿತ ಅಂತ ಕೆಲವರು ಅಂತಾರೆ, ವೈರಿ ಅಂತ ಕೆಲವರು ಅಂತಾರೆ, ನಿಜವಾದ ಯಾರು? Who the real Socrates will stand up and be counted? I don't know who is real Socrates. ಗೊತ್ತೇ ಇಲ್ಲ. ಇದು ಎಷ್ಟು ಅದ್ಭುತ ಪ್ರಶ್ನೆ ಇದು ಅಂದರೆ, ನಾನು ಯಾರು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಈ ನನ್ನ ಹೆಸರು ನಾನಲ್ಲ, ಈ ದೇಹ ನಾನಲ್ಲ, ಜನ ಕರೆಯುವಂಥ ರೀತಿಯಲ್ಲಿ ನಾನಲ್ಲ, ನಾನೇನು ಅಂತ ನನಗೂ ಗೊತ್ತಿಲ್ಲ. ಹುಡ್ಕೋದು ಹೇಗೆ? ಹಾಗಾದರೆ ನನ್ನದು ನಾನು ಅನ್ನುವಂಥದ್ದು ಯಾವುದು? ಭಾಳ ಮಜಾ ಇದೆ ಪ್ರಶ್ನೆ ಇದು. ಇದು ಇರುವು ನನ್ನ ಅಸ್ತಿತ್ವ ಇದು. ನನ್ನ ಅಸ್ತಿತ್ವ ನನ್ನ ಹೆಸರಲ್ಲ, ನನ್ನ ದೇಹ ಅಲ್ಲ. ಒಂದು